ಹಲೋ ಎವ್ರಿವನ್, ನಮಸ್ಕಾರ. Welcome to ಸರಳ ಸಲಹೆಗಳು. ಫ್ರೆಂಡ್ಸ್, ನಾನಿವತ್ತು ಕರ್ಬೂಜದ ಹಣ್ಣಿನ ಜ್ಯೂಸ್ ಹೇಗೆ ಮಾಡೋದು ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನನ್ನ ಫೇವ್ರೆಟ್ ಜ್ಯೂಸ್ ಅಂತಲೇ ಹೇಳ್ಬೋದು. ಬನ್ನಿ, ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ನೋಡೋಣ. ಒಂದು ಕರ್ಬೂಜದ ಹಣ್ಣು ದೊಡ್ಡ ಗಾತ್ರದ ತೊಗೊಂಡಿದ್ದೀನಿ ನಾನು. ಕಾಲು ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ನಾಲ್ಕೈದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಇದೆ ಇದರಲ್ಲಿ. ಒಂದು ಚಿಕ್ಕ ಕಪ್ಪಲ್ಲಿ ಹಾಲು ತೊಗೊಂಡಿದ್ದೀನಿ. ಮತ್ತು ಏಲಕ್ಕಿ, ಎರಡು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಟ್ಕೊಂಡಿರುವಂಥದ್ದು. ಮೊದಲಿಗೆ ಕರ್ಬೂಜದ ಹಣ್ಣನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಅದರೊಳಗಿರುವಂಥ ಬೀಜ ಇರುತ್ತಲ್ಲ, ಅದನ್ನೆಲ್ಲ ಪೂರ್ತಿಯಾಗಿ ತಕ್ಕೊಂಬಿಟ್ಟು ಅದು ಎಸ್ಬಿಡ್ಬೇಕಾಗತ್ತೆ. ಅದನ್ನು ಯೂಸ್ ಮಾಡಬೇಡಿ. ಒಳಗಡೆ ಇರೋವಂಥ ಹಣ್ಣನ್ನೆಲ್ಲ ಈಸಿಯಾಗಿ ಈ ಥರ ಸ್ಪೂನಲ್ಲಿ ತೊಕ್ಕೋಬೇಕಾಗತ್ತೆ. ತಕ್ಕೊಂಡು ಒಂದು ಬೌಲ್ಗೆ ಹಾಕೊಳ್ಳಿ. ಅಕಸ್ಮಾತ್ ನೀವು ಸ್ಪೂನಲ್ಲಿ ತೊಗೊಳಕ್ಕೆ ಇಷ್ಟ ಇಲ್ಲ ಅಂದರೆ ಚಾಕುಲು ಬೇಗ ತೊಕ್ಕೋಬೋದು. ಚಾಕುಲು ಬೇಗ ಆಗುತ್ತೆ ಸ್ಪೂನ್ಗಿಂತ. ಬಟ್ ಸಿಪ್ಪೆ, ಕರ್ಬೂಜದ ಹಣ್ಣು ಸಿಪ್ಪೆ ಇರುತ್ತಲ್ಲ, ಅದು ಸ್ವಲ್ಪ ತೆಳು, ತುಂಬ ತೆಳು ಇರುತ್ತೆ. ಅದಕ್ಕೆ ನೋಡಿ ಆಚೆ ಬಂದ್ಬಿಡುತ್ತೆ ಚಾಕು. ಹುಷಾರಾಗಿ ನೀವು ತೊಕ್ಕೋಬೇಕಾಗುತ್ತೆ. ಈ ಥರ ಪೂರ್ತಿಯಾಗಿ ಸಿಪ್ಪೆಲಿ ಒಂದು ಸ್ವಲ್ಪನೂ ಹಣ್ಣು ಉಳಿಬಾರ್ದು, ಆ ಥರ ತೊಕ್ಕೋಬೇಕಾಗುತ್ತೆ. ಸ್ವಲ್ಪ ಹಣ್ಣು ಉಳಿತು ಅಂದರೆ ವೇಸ್ಟ್ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ತೆಗ್ದಿದ್ದೀನಿ ನಾನು. ಈ ಥರ ತೊಕ್ಕೋಬೇಕಾಗುತ್ತೆ ನೀವು. ಹಣ್ಣಲ್ಲಿ ಒಂದು ಸ್ವಲ್ಪ ಸ್ಲೈಸಸ್ಗಳನ್ನ ಎತ್ಕೊಂಡು ಅದನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೋಬೇಕಾಗುತ್ತೆ. ನಾನು ಲಾಸ್ಟಲ್ಲಿ ಹೇಳ್ತೀನಿ ಏಂತಕ್ಕೆ ನಾನು ಈ ಥರ ಹೆಚ್ಚಿಟ್ಕೋತಾ ಇದ್ದೀನಿ ಅಂತ. ಒಂದು ಕಾಲು ಭಾಗಕ್ಕಿಂತ ಸ್ವಲ್ಪ ಕಮ್ಮಿ ಆದ ಹಾಗೆ ತೊಗೊಂಡು ನೀವು ಈ ಥರ ಹೆಚ್ಚಿಟ್ಕೊಳ್ಳಿ. ಹೆಚ್ಚಿಟ್ಕೊಂಡಾಗಿದೆ. ಇವಾಗ ಮಿಕ್ಕಿದ ಹಣ್ಣುಗಳಿರುತ್ತಲ್ಲ, ಕೆಳಗಡೆ ನೋಡಿ ಹಣ್ಣಿಂದ ಜ್ಯೂಸ್ ಇದೆ, ಅದನ್ನು ಬಿಟ್ಬಿಟ್ಟು ಈ ಥರ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ ಎಲ್ಲನೂ. ಮತ್ತು ಇದಕ್ಕೆ ನೆಕ್ಸ್ಟು ಒಂದು ಕಪ್ಪಿನಷ್ಟು ಹಾಲಲ್ಲಿ ಅರ್ಧ ಕಪ್ಪಿನಷ್ಟು ನೀವು ಹಾಲು ಹಾಕೋಬೇಕಾಗುತ್ತೆ. ಮತ್ತು ಸಕ್ಕರೆ ನಾಲ್ಕೈದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಇದೆ, ಪೂರ್ತಿಯಾಗಿ ಹಾಕೋತಾ ಇದ್ದೀನಿ ನಾನಿಲ್ಲಿ. ನಿಮಗೆ ಇನ್ನೂ ಸಕ್ಕರೆ ಜಾಸ್ತಿ ಬೇಕು ಅಂದರೆ ನೀವು ಹಾಕೋಬೋದು. ಇವಾಗ ಇದನ್ನು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ಳೋಣ. ನುಣ್ಣಗೆ ನುಣ್ಣಗೆ ರುಬ್ಕೊಂಡಾಗಿದೆ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕಿ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ನೀವು ನೀರು ಹಾಕೋಬೇಕಾಗುತ್ತೆ. ನೆಕ್ಸ್ಟ್ ಇದಕ್ಕೆ ಹಣ್ಣನ್ನು ಸ್ಲೈಸಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕೊಳ್ಳೋಣ. ಅದನ್ನು ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ ಕರ್ಬೂಜದ ಹಣ್ಣಿನ ಜ್ಯೂಸು. ನೀವು ಕುಡಿಬೇಕಾದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಕುಡಿತಾ ಕುಡಿತಾ ಆ ಹಣ್ಣನ್ನ ತಿಂತಾಯಿದ್ರೆ ಸೂಪರಾಗಿರುತ್ತೆ ಟೇಸ್ಟು. ಬಟ್ ಮಕ್ಳಿಗೆ ಕೊಡಬೇಕಾದ್ರೆ ಆ ಹಣ್ಣಿನ ಸ್ಲೈಸಸ್ಗಳಿದೆಯಲ್ಲ, ಅದನ್ನು ಹಾಕಿ ಕೊಡಬೇಡಿ, ಬರೀ ಜ್ಯೂಸೇ ಕೊಡಿ. ಕೆಲವು ಮಕ್ಕಳು ಇಷ್ಟಪಡೋದಿಲ್ಲ ಕುಡಿಯೋಕ್ಕೆ ಆ ಥರ. ನೆಕ್ಸ್ಟ್ ಇದಕ್ಕೆ ಮಿಕ್ಕಿರುವಂಥ ಹಾಲು ಹಾಕ್ಕೊಳ್ಳೋಣ. ಹಾಲು ಹಾಕ್ಕೊಳ್ಳೋದ್ರಿಂದ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಗಟ್ಟಿಗೆ ಬೇಕು ಅಂದರೆ ಗಟ್ಟಿಯಾಗೆ ಅಥವಾ ತೆಳುಗೆ ಬೇಕಾದರೆ ತೆಳುವಾಗೆ ನೀವು ಜ್ಯೂಸ್ ಮಾಡ್ಕೋಬೋದು. ನನಗಿಷ್ಟು ಸಾಕು. ಲಾಸ್ಟಲ್ಲಿ ಇದಕ್ಕೆ ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಜ್ಯೂಸ್ ರೆಡಿ ಆಯಿತು. ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ.
ಜ್ಯೂಸನ್ನ ಟೇಸ್ಟ್ ಮಾಡಿ ನೋಡೋಣ. ಹ್ಞೂ ಸೂಪರಾಗಿದೆ. ಸಕ್ಕರೆ ಎಲ್ಲ ಕರೆಕ್ಟಾಗಿದೆ. ಹಣ್ಣಿನ ಜ್ಯೂಸ್ ಒಳಗೆ ಹಣ್ಣಿಂದು ಸ್ಲೈಸಸ್ ಕಟ್ ಮಾಡಿ ಹಾಕಿದ್ನಲ್ಲ, ಅದು ತಿಂತಾ ಕುಡಿತಾ ಇದ್ದರೆ ಈ ಬೇಸಿಗೆಯಲ್ಲಿ ಒಂಥರ ತಂಪು ಅನಿಸ್ತಾ ಇದೆ, ಬಾಡಿ ಎಲ್ಲ ಕೂಲ್ ಕೂಲಾಗಿದೆ. ಫ್ರೆಂಡ್ಸ್, ನನ್ನ ಈ ಕರ್ಬೂಜದ ಹಣ್ಣಿನ ಜ್ಯೂಸ್ ರೆಸಿಪಿ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರ ಹತ್ರ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye bye.